ಸ್ನೇಹಿತರೆ, ರಾಗಿಣಿ ದ್ವಿವೇದಿ, ಸಂಜನಾ ಗಲ್ರಾಣಿ, ಜಯಲಲಿತಾ, ಯಡಿಯೂರಪ್ಪ, ದರ್ಶನ್ ಹೀಗೆ ಘಟಾನುಘಟಿ ನಾಯಕರುಗಳನ್ನ, ಸೆಲೆಬ್ರಿಟಿಗಳನ್ನ ಈ ಪರಪ್ಪನ ಅಗ್ರಹಾರಕ್ಕೆ ಹಾಕಿದ್ರು. ಹಾಗಾದ್ರೆ ಈ ಜೈಲಿಗೆ ಪರಪ್ಪನ ಅಗ್ರಹಾರ ಅಂತ ಯಾಕೆ ಹೆಸರು ಬಂತು? ಯಾರು ಈ ಪರಪ್ಪ? ಜೈಲಿಗೇಕೆ ಅಗ್ರಹಾರ ಎಂಬ ಹೆಸರು ಬಂದಿದೆ? ಇಲ್ಲೇನಾದ್ರೂ ಬ್ರಾಹ್ಮಣರು ವಾಸವಾಗಿದ್ರಾ? ಏನಿದರ ಇತಿಹಾಸ? ಈ ಜೈಲಿನಲ್ಲಿ ಏನೆಲ್ಲ ಸೌಲಭ್ಯಗಳಿವೆ? ಕೈದಿಗಳಿಗೆ ಇಲ್ಲಿ ಸಂಬಳವನ್ನ ನೀಡ್ತಾರಾ? ಕೈದಿಗಳ ದಿನಚರಿ ಹೇಗಿರುತ್ತೆ? ಇದೆಲ್ಲದರ ಸಂಪೂರ್ಣ ವಿವರ ಈ ವಿಡಿಯೋದಲ್ಲಿದೆ. ಸ್ನೇಹಿತರೆ, ಈ ಪರಪ್ಪನ ಅಗ್ರಹಾರಕ್ಕೆ ಕೇಂದ್ರ ಕಾರಾಗೃಹ ಎಂಬ ಹೆಸರು ಕೂಡ ಇದೆ. ಇದು karnataka ದ ಅತಿದೊಡ್ಡ ಜೈಲು. ಇನ್ನು ಇದಕ್ಕೆ ಪರಪ್ಪನ ಅಗ್ರಹಾರ ಎಂಬ ಹೆಸರು ಬರಲು ಏನ್ ಕಾರಣ ಅಂದ್ರೆ, ಆ ಊರಿನಲ್ಲಿ ಹಿಂದೆ ಪರಪ್ಪ ಮತ್ತು ಕೋನಪ್ಪ ಎಂಬ ಸಹೋದರರು ವಾಸವಾಗಿದ್ರಂತೆ. ಆದ್ರೆ ಅವರಿಬ್ಬರು ಯಾರು, ಅವರ ತಂದೆ ತಾಯಿ ಬಗ್ಗೆ ಆಗಲಿ ಯಾರಿಗೂ ಸಹ ತಿಳಿದಿಲ್ಲ. ಆದ್ರೆ ಆ ಸಹೋದರರ ಹೆಸರನ್ನೇ ಈ ಪರಪ್ಪನ ಅಗ್ರಹಾರ ಮತ್ತು ಕೋನಪ್ಪನ ಅಗ್ರಹಾರ ಅಂತ ಜೈಲುಗಳಿಗೆ ಇಟ್ಟಿದ್ದಾರೆ. ಇನ್ನು ಬ್ರಾಹ್ಮಣರ ವಾಸಸ್ಥಾನವಲ್ಲದೆ ಹಿಂದೆಲ್ಲ ವಿದ್ಯೆ ಕಲಿಸಿದ್ದಂತಹ ಜಾಗಗಳಿಗೂ ಸಹ ಅಗ್ರಹಾರ ಅಂತ ಕರಿತಾ ಇದ್ರು. ಭವಿಷ್ಯ ಇದು ಹಿಂದೆ ಈ ರೀತಿ ವಿದ್ಯೆ ನೀಡ್ತಾ ಇದ್ದ ಜಾಗವಾಗಿರಬಹುದು ಅನ್ಸುತ್ತೆ. ಹೀಗಾಗಿ ಇದಕ್ಕೆ ಅಗ್ರಹಾರ ಎಂಬ ಹೆಸರಿದೆ. ಈ ಪರಪ್ಪನ ಅಗ್ರಹಾರದಲ್ಲಿ ಸುಮಾರು 4500ಕ್ಕೂ ಹೆಚ್ಚು ಕೈದಿಗಳನ್ನ ಇಡಬಹುದಾಗಿದೆ. ಇಲ್ಲಿ ಕೇವಲ karnataka ದಿಂದ ಮಾತ್ರವಲ್ಲದೆ ಎಲ್ಲಾ ರಾಜ್ಯಗಳ ಕೈದಿಗಳನ್ನ ಇಟ್ಟಿದ್ದಾರೆ. ಜೊತೆಗೆ ಅಪರಾಧವೆಸಗಿದ ವಿದೇಶಿಗರನ್ನು ಸಹ ಇಲ್ಲಿ ಇಟ್ಟಿದ್ದಾರೆ. ಇನ್ನು ಪರಪ್ಪನ ಅಗ್ರಹಾರದ ಮಹಿಳಾ ಶಾಖೆಯಲ್ಲಿ ಸುಮಾರು 120ರಿಂದ 150 ಕೈದಿಗಳಿದ್ದಾರೆ. ಇನ್ನು 40 ಎಕರೆ ವಿಸ್ತೀರ್ಣದಲ್ಲಿ ಈ ಜೈಲು ವಿಶಾಲವಾಗಿದೆ. ಸ್ನೇಹಿತರೆ, ಮನುಷ್ಯನಿಗೆ ಹಣ, ಅಂತಸ್ತು, ಪ್ರೀತಿ, ವಿದ್ಯೆ ಏನೂ ಇಲ್ಲದೆಯೂ ಬದುಕಬಹುದು. ಆದ್ರೆ ಸ್ವಾತಂತ್ರ್ಯವೇ ಇಲ್ಲ ಅಂದ್ರೆ ಇದೆಲ್ಲವೂ ಇದ್ರೂ ಕೂಡ ಏನೂ ಪ್ರಯೋಜನವೇ ಇಲ್ಲ. ಅದಕ್ಕೆ ನೋಡಿ, ನಾವೇ ಮೇಲು ಅಂತ ಅಪರಾಧವೆಸಗಿದವರಿಗೆ ಕಾನೂನಿನಲ್ಲಿ ಜೈಲು ಶಿಕ್ಷೆಯನ್ನ ವಿಧಿಸೋದು. ಇಲ್ಲಿ ಹೊರಗಿನ ಪ್ರಪಂಚದಂತೆ ತನಗಿಷ್ಟವಾದಾಗ ಮಲಗೋದು, ತನಗಿಷ್ಟವಾದಾಗ ಹೇಳೋದು, ಹೊಟ್ಟೆ ತುಂಬಾ ತಿಂದು ಊರು ಸುತ್ತೋದು, ಶೋಕಿ ಮಾಡೋದು ಇದೆಲ್ಲವನ್ನು ಮಾಡೋಕ್ಕಾಗಲ್ಲ. ಜೈಲಿನಲ್ಲಿ ಕೆಲವೊಂದು ಕಟ್ಟುನಿಟ್ಟಾದ ನಿಯಮಗಳಿರ್ತವೆ, ಅದನ್ನ ಪ್ರತಿಯೊಬ್ಬರೂ ಪಾಲಿಸಲೇಬೇಕು. ಮೊದಲನೇದಾಗಿ ಇಲ್ಲಿ ಬೆಳಗ್ಗೆ 5 ಗಂಟೆಗೆ ಸರಿಯಾಗಿ ಬೆಲ್ಲಾಗುತ್ತೆ. ಬೆಲ್ಲಾಗ್ತಾ ಇದ್ದಂತೆ ವಾಚ್ಮ್ಯಾನ್ ಬಂದು ಪ್ರತಿಯೊಬ್ಬ ಕೈದಿಯನ್ನ ಎದ್ದೇಳಿಸ್ತಾರೆ. ಆನಂತರ ಕೈದಿಗಳು ಎದ್ದು ತಮ್ಮ ಹಾಸಿಗೆಯನ್ನ ಸ್ವಚ್ಛಗೊಳಿಸಿ ನೀಟಾಗಿ ಮಡಿಸಿ ಇಡಬೇಕು. ನಂತರ ಬ್ಯಾರಕ್ನ ಮಧ್ಯದಲ್ಲಿ ಅವರೆಲ್ಲರನ್ನು ಕೂರಿಸ್ತಾರೆ. ಯಾರಿಗಾದ್ರೂ ಹುಷಾರಿಲ್ಲ ಅಂತ ಆದ್ರೆ ಅವರನ್ನ ಚೆಕ್ ಮಾಡಿ ಚಿಕಿತ್ಸೆಯನ್ನು ಸಹ ನೀಡಲಾಗುತ್ತೆ. 5:30ರ ಸುಮಾರಿಗೆ ಪ್ರಾರ್ಥನೆಯನ್ನ ಮಾಡಿಸ್ತಾರೆ. ನಂತರ ಬ್ಯಾರಕ್ನ ಇನ್ಚಾರ್ಜ್ ಬಂದು ಬೀಗವನ್ನ ತೆಗಿತಾರೆ. ನಂತರ ಕೈದಿಗಳ ಎಣಿಕೆಯಾಗುತ್ತೆ. ಜೈಲಿನಲ್ಲಿದ್ದ ಎಲ್ಲಾ ಕೈದಿಗಳು ಇದ್ರೆ ನೈಟ್ ಡ್ಯೂಟಿ ಮಾಡ್ತಾ ಇದ್ದಂತಹ ಇನ್ಚಾರ್ಜ್ನ ಕೆಲಸ ಅಲ್ಲಿಗೆ ಮುಗಿಯುತ್ತೆ. ನಂತರ ಕೈದಿಗಳು ತಮ್ಮ ತಮ್ಮ ಹಾಸಿಗೆಯನ್ನ ತೆಗೆದುಕೊಂಡು ಬಿಸಿಲು ಅಥವಾ ಗಾಳಿಯಲ್ಲಿ ಒಣಗಿಸಬೇಕು. ಈ ಸಮಯದಲ್ಲಿ ಜೈಲಿನ ವಾರ್ಡ್ಗಳನ್ನ ಸ್ವಚ್ಛಗೊಳಿಸಲಾಗುತ್ತೆ. ಹೀಗಾಗಿ ಕೈದಿಗಳು ವಾರ್ಡ್ಗಳನ್ನ ಬಿಟ್ಟು ಶೌಚಾಲಯಕ್ಕೆ ತೆರಳುತ್ತಾರೆ. ತಮ್ಮ ದಿನನಿತ್ಯದ ಕರ್ಮಗಳನ್ನ ಮುಗಿಸಿಕೊಳ್ಳಲು ಕಾಮನ್ ಬಾತ್ರೂಮ್ ಅಥವಾ ಶೌಚಾಲಯ ಇರುತ್ತೆ.
ಯಾರೋ ಸೆಲೆಬ್ರಿಟಿ ಜೈಲಿನಲ್ಲಿದ್ದಾರೆ ಎಂಬ ಮಾತ್ರಕ್ಕೆ ಅವರಿಗಾಗಿ ವಿಶೇಷವಾದ ಸೆಪರೇಟ್ ಬಾತ್ರೂಮ್ ವ್ಯವಸ್ಥೆ ಇರೋದಿಲ್ಲ. ನಂತರ ವ್ಯಾಯಾಮ ಮಾಡಲೆಂದು ಕೈದಿಗಳನ್ನ ಕರೆದುಕೊಂಡು ಹೋಗ್ತಾರೆ. ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ವ್ಯಾಯಾಮ ಮಾಡೋಕೆ ಸಾಧ್ಯವಾಗದ ಕಾರಣ ಬ್ಯಾಚ್ಗಳನ್ನ ಮಾಡಿ ಒಂದೊಂದೇ ಬ್ಯಾಚ್ಗೆ ಯೋಗವನ್ನ ಮಾಡಿಸ್ತಾರೆ ಅಥವಾ ಎಕ್ಸಸೈಸ್ ಅನ್ನ ಮಾಡಿಸ್ತಾರೆ. ಇದಾದ ಮೇಲೆ ಅಂದ್ರೆ ಸುಮಾರು 7:15 ಸುಮಾರಿಗೆ ಟೀ, ಕಾಫಿ ಅಥವಾ ಬೆಳಗಿನ ಉಪಹಾರವನ್ನ ನೀಡ್ತಾರೆ. ನಂತರ 7:45ರಿಂದ 8 ಗಂಟೆಯವರೆಗೆ ಇವತ್ತು ಯಾರ್ಯಾರು ಯಾವ್ಯಾವ ಕೆಲಸವನ್ನ ಮಾಡಬೇಕು ಎಂಬುದನ್ನ ಹೇಳ್ತಾರೆ. ನಂತರ 8 ಗಂಟೆಯಿಂದ 11 ಗಂಟೆವರೆಗೆ ಎಲ್ಲರೂ ಕೆಲಸವನ್ನ ಮಾಡಲೇಬೇಕು. ನಂತರ 11 ಗಂಟೆಯಿಂದ 11:30 ಸುಮಾರಿಗೆ ಸ್ನಾನವನ್ನ ಮಾಡಲು ಸಮಯವನ್ನ ನೀಡ್ತಾರೆ. ನಂತರ 11:30ರಿಂದ 12 ಗಂಟೆಯವರೆಗೆ ಬೆಳಗಿನ ಊಟವನ್ನ ನೀಡ್ತಾರೆ. ಅಂದ್ರೆ ಮುದ್ದೆ, ಚಪಾತಿ, ರೊಟ್ಟಿಗಂತಹ ಊಟವನ್ನ ನೀಡ್ತಾರೆ. ನಂತರ ಒಂದರ್ಧ ಗಂಟೆ ರೆಸ್ಟ್ ಮಾಡಬಹುದು. ಅಂದ್ರೆ 12ರಿಂದ 12:30ವರೆಗೆ ರೆಸ್ಟ್ ಮಾಡಲು ಅವಕಾಶ ಕೂಡ ಇರುತ್ತೆ. ಮತ್ತೆ 12:30ರಿಂದ 4:30ರವರೆಗೆ ಕೆಲಸವನ್ನ ಮಾಡಬೇಕು. 4:30ರಿಂದ 4:45ರವರೆಗೆ ಮತ್ತೆ ಶೌಚಾಲಯಕ್ಕೆ ಹೋಗಲು ಅವಕಾಶವನ್ನ ನೀಡಲಾಗುತ್ತೆ. 4:45ರಿಂದ 5:20ರವರೆಗೆ ಆಟ, ಮನರಂಜನೆಯಂತಹ ಕಾರ್ಯಕ್ರಮಗಳು ಇರ್ತವೆ. ಇನ್ನು 5:20ರಿಂದ 5:30ರವರೆಗೆ ಮತ್ತೆ ಶೌಚಾಲಯಕ್ಕೆ ಹೋಗಬಹುದು. 5:30ರಿಂದ 6 ಗಂಟೆಯವರೆಗೆ ಸಂಜೆಯ ಊಟವನ್ನ ನೀಡಲಾಗುತ್ತೆ. 6 ಗಂಟೆಯಿಂದ 6:15ರವರೆಗೆ ರೆಸ್ಟ್ ರೂಮ್ ಪರೇಡ್ ಇರುತ್ತೆ. 6:15ರಿಂದ 6:45ರವರೆಗೆ ಎಲ್ಲಾ ಕೈದಿಗಳನ್ನ ಎಣಿಸಿ ಮತ್ತೆ ಜೈಲಿನೊಳಗೆ ಬಿಡ್ತಾರೆ. ಇದಾದ ಮೇಲೆ 6:45ರಿಂದ 7:45ರವರೆಗೆ ನ್ಯೂಸ್ ಪೇಪರ್, ಪುಸ್ತಕಗಳನ್ನ ಓದಲು ಅವಕಾಶವನ್ನ ಮಾಡಿಕೊಡ್ತಾರೆ. ದಿನಪತ್ರಿಕೆಗಳನ್ನ ಓದೋದ್ರಿಂದ ಹೊರ ಜಗತ್ತಿನಲ್ಲಿ ಏನಾಗ್ತಾ ಇದೆ, ಏನ್ ನಡೀತಾ ಇದೆ ಅನ್ನೋದನ್ನ ಕೈದಿಗಳು ತಿಳ್ಕೋಬಹುದಾಗಿದೆ. ಇನ್ನು 7:45ರಿಂದ 9 ಗಂಟೆಯವರೆಗೆ radio music, group music, spiritual education ಅಂತಹ ಮನೋರಂಜನಾ ಕಾರ್ಯಕ್ರಮಗಳು ಇರ್ತವೆ. ಇನ್ನು 9 ಗಂಟೆಯಿಂದ 9:30ರವರೆಗೆ ಪ್ರೇಯರ್ ಇರುತ್ತೆ. ನಂತರ ಕೈದಿಗಳು ಮಲ್ಕೋತಾರೆ. ಇನ್ನು ನಾವೆಲ್ಲ ಊಟವನ್ನ ಎಷ್ಟು ಬೇಕೋ ಅಷ್ಟು ತಿಂತೀವಿ. ಊಟ ಏನಾದ್ರೂ ಚೆನ್ನಾಗಿದ್ರೆ ಮತ್ತಷ್ಟು ಹೆಚ್ಚಾಗಿ ತಿಂತೀವಿ. ಆದ್ರೆ ಜೈಲಿನಲ್ಲಿ ಈ ರೀತಿ ಇರಲ್ಲ. ಒಬ್ಬ ವ್ಯಕ್ತಿಗೆ ದಿನಕ್ಕೆ ಸುಮಾರು 2000ರಿಂದ 2400 ಕ್ಯಾಲೋರಿ ಆಹಾರವನ್ನೇ ನೀಡಬೇಕು ಎಂಬ ರೂಲ್ಸ್ ಇದೆ. ಆದ್ರೆ ಆ ಕೈದಿ ಏನಾದ್ರೂ ಹೆಚ್ಚಿನ ಶ್ರಮವಹಿಸಿ ಕೆಲಸ ಮಾಡಿದ್ದಾನೆ ಅಂತಾದ್ರೆ ಆತನಿಗೆ 2800 ಕ್ಯಾಲೋರಿಯಷ್ಟು ಆಹಾರವನ್ನ ನೀಡ್ತಾರೆ. ಇನ್ನು ಯಾರಿಗಾದ್ರೂ ಹುಷಾರಿಲ್ಲ ಅಥವಾ ನಿಶಕ್ತಿ, ಆತನ ದೇಹಕ್ಕೆ ಮತ್ತಷ್ಟು ಹೆಚ್ಚಿನ ಆಹಾರ ಅಗತ್ಯವಿದೆ ಅಂತಾದ್ರೆ ಮೆಡಿಕಲ್ ಆಫೀಸರ್ನ ಸಲಹೆ ಮೇರೆಗೆ ಹೆಚ್ಚಿನ ಆಹಾರವನ್ನ ನೀಡಲಾಗುತ್ತೆ. ಇದರ ಜೊತೆಗೆ ಪ್ರತಿಯೊಬ್ಬ ಕೈದಿಗೂ ದಿನಕ್ಕೆ 60 ml ಹಾಲನ್ನ ನೀಡಲೇಬೇಕು. ಇನ್ನು ಗರ್ಭಿಣಿ ಮತ್ತು ಹಾಲುಣಿಸುವ ಮಹಿಳೆ ಇದ್ರೆ ಅವರಿಗೆ 3100 ಕ್ಯಾಲೋರಿ ಆಹಾರವನ್ನ ನೀಡಬೇಕು. ಜೊತೆಗೆ ಜೈಲಿನಲ್ಲಿ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಎರಡು ರೀತಿಯ ಆಹಾರವನ್ನ ನೀಡಲಾಗುತ್ತೆ.
ಮಾಂಸಾಹಾರಿಗಳಿಗೆ ಪ್ರತಿ ಶುಕ್ರವಾರ ಮಟನ್ ಊಟ ಇರುತ್ತೆ ಮತ್ತು ಎರಡನೇ ಶುಕ್ರವಾರ ಚಿಕನ್ ಊಟ, ಇನ್ನು ಮೂರನೇ ಶುಕ್ರವಾರ ಮತ್ತೆ ಮಟನ್ ಊಟ, ನಾಲ್ಕನೇ ಶುಕ್ರವಾರ ಮತ್ತೆ ಚಿಕನ್ ಊಟ, ಈ ರೀತಿಯಾಗಿ ಇರುತ್ತೆ. ಇನ್ನು ಕೈದಿ ಏನಾದರೂ ಕರಾವಳಿ ಭಾಗದವರಾಗಿದ್ರೆ ಚಿಕನ್ ಬದಲಾಗಿ ಮೀನನ್ನ ನೀಡಲಾಗುತ್ತೆ. ಜೊತೆಗೆ ಬಿಸಿನೀರಿನ ಅಗತ್ಯವಿದ್ರೆ ಕೈದಿಗಳಿಗೆ ಅದನ್ನು ಕೂಡ ಪೂರೈಸ್ತಾರೆ. ಇನ್ನು ಜೈಲಿನಲ್ಲಿರುವ ಮಾತ್ರಕ್ಕೆ ಅವರು ಧರ್ಮಾಚರಣೆಯನ್ನ ಮಾಡುವಂತಿಲ್ಲ ಅಂತ ಯಾರೂ ಸಹ ಹೇಳೋದಿಲ್ಲ. ಜೈಲಿನಲ್ಲಿದ್ದುಕೊಂಡೇ ಅವರು ತಮ್ಮ ಸಾಂಪ್ರದಾಯಿಕ ಆಚರಣೆಗಳನ್ನ ಮಾಡಬಹುದು. ಮಹಾಶಿವರಾತ್ರಿ, ರಾಮನವಮಿ, ಕೃಷ್ಣ ಜನ್ಮಾಷ್ಟಮಿ, ಏಕಾದಶಿ, ಕಡೆ ಶನಿವಾರ, ಕಾರ್ತಿಕ ಮಾಸದ ಮೊದಲ ದಿನ ಉಪವಾಸವನ್ನ ಮಾಡುವ ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಈ ಸಮಯದಲ್ಲಿ ಕೈದಿಗಳಿಗೆ ಗೆಣಸು, ಶೇಂಗಾ, ಬೆಲ್ಲ, ಬಾಳೆಹಣ್ಣನ್ನ ನೀಡ್ತಾರೆ. ಇನ್ನು ಮುಸ್ಲಿಂ ಧರ್ಮೀಯರಿಗೆ ರಂಜಾನ್ನಲ್ಲಿ ಉಪವಾಸ ಮಾಡುವ ಅವಕಾಶವಿದೆ. ಅವರಿಗೂ ಕೂಡ ಸಂಜೆ ವೇಳೆ ಊಟದ ವ್ಯವಸ್ಥೆಯನ್ನ ಮಾಡಿಕೊಡ್ತಾರೆ. ಇನ್ನು ಭಾನುವಾರ ಹಾಗೂ ಸರ್ಕಾರಿ ರಜಾ ದಿನಗಳಲ್ಲಿ ಕೈದಿಗಳ ರುಟೀನ್ ಚೇಂಜ್ ಆಗುತ್ತೆ. ಹೊಸ ವರ್ಷ, ಗಣರಾಜ್ಯೋತ್ಸವ, ಯುಗಾದಿ, ಬಕ್ರೀದ್, kannada ರಾಜ್ಯೋತ್ಸವ, ಕ್ರಿಸ್ಮಸ್ ಹೀಗೆ ಇನ್ನು ಮುಂತಾದ ಹಬ್ಬ ಹರಿದಿನಗಳಲ್ಲಿ ರಜೆಯನ್ನ ನೀಡಲಾಗುತ್ತೆ. ಇನ್ನು ಜೈಲಿನಲ್ಲಿ ಕೈದಿಗಳು ಜೈಲಿನಲ್ಲಿ ನೀಡುವಂತಹ ನಿಯಮಗಳನ್ನಷ್ಟೇ ಅನುಸರಿಸಿಕೊಂಡು ಕೂತಿರ್ತಾರೆ ಅಂದ್ಕೋಬೇಡಿ. ಅಲ್ಲಿ ಅವರಿಗೆ ವಿವಿಧ ಕೆಲಸಗಳನ್ನ ನೀಡಿ ಅದಕ್ಕೆ ತಕ್ಕಂತೆ ಸಂಬಳವನ್ನ ನೀಡ್ತಾರೆ. ಈ ಕೆಲಸವನ್ನ ಮೂರು ರೀತಿಯಲ್ಲಿ ವಿಂಗಡಿಸಲಾಗುತ್ತೆ. ಹಾರ್ಡ್ ವರ್ಕ್, ಮೀಡಿಯಂ ವರ್ಕ್ ಮತ್ತು ಲೈಟ್ ವರ್ಕ್ ಅಂತ ಮೂರು ವಿಭಾಗಗಳಾಗಿ ವಿಂಗಡಿಸ್ತಾರೆ. ಈ ಲೈಟ್ ವರ್ಕ್ ಅಂದ್ರೆ ಮೇಣದ ಬತ್ತಿ ತಯಾರಿಕೆ, ಆಟಿಕೆಗಳು ಮತ್ತು ಅಗರಬತ್ತಿಗಳನ್ನ ಮಾಡುವಂತಹ ಕೆಲಸಗಳು ಇರುತ್ತೆ. ಇನ್ನು ಮೀಡಿಯಂ ವರ್ಕ್ನಲ್ಲಿ ಚರ್ಮದ ಉತ್ಪನ್ನಗಳ ತಯಾರಿಕೆ, ಡ್ರೈವಿಂಗ್, ಹಾಲು ಕರೆಯೋದು ಅಥವಾ ಹಸು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಹೂಗಿಡಗಳನ್ನ ಬೆಳೆಸೋದು, ಟೈಪಿಂಗ್, ಕಂಪ್ಯೂಟರ್ ಆಪರೇಟಿಂಗ್, ಮಣ್ಣಿನ ಉತ್ಪನ್ನಗಳನ್ನ ಮಾಡೋದು, ಹ್ಯಾಂಡಿಕ್ರಾಫ್ಟ್ಗಳು, ಸ್ಟೀನೋಗ್ರಫಿ, ಬಟ್ಟೆಗಳ ಪ್ರಿಂಟಿಂಗ್ ಮಾಡೋದು, ಎಂಬ್ರಾಯ್ಡ್ರಿ ಮಾಡೋದು, ಬೇಕರಿ ಐಟಮ್ಸ್ಗಳನ್ನ ತಯಾರಿಸೋದು, ನ್ಯಾಪ್ಕಿನ್ ತಯಾರಿಕೆ, ಹೊಲಿಗೆ ಯಂತ್ರದ ರಿಪೇರಿ, ಆಹಾರೋತ್ಪನ್ನಗಳನ್ನ ತಯಾರಿಸೋದು ಇತ್ಯಾದಿಗಳು ಇರುತ್ತೆ. ಕಠಿಣ ಕೆಲಸದಲ್ಲಿ ರೆಡಿಮೇಡ್ ಬಟ್ಟೆಗಳನ್ನ ಹೊಲಿಯೋದು, ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಮೇಂಟೆನೆನ್ಸ್ ಮಾಡೋದು ಹಾಗೂ ವಾಹನಗಳ ರಿಪೇರಿ ಮಾಡೋದು ಹಾಗೂ ವಾಹನಗಳ ಸರ್ವಿಸ್ ಮಾಡೋ ಕೆಲಸವನ್ನು ನೀಡ್ತಾರೆ. ಇನ್ನು ತಾವು ಮಾಡಿದ ಕೆಲಸಕ್ಕೆ ತಕ್ಕಂತೆ ಅವರಿಗೆ ಸಂಬಳವನ್ನ ನೀಡಲಾಗುತ್ತೆ. ಕೈದಿಗಳು ಜೈಲಿನಿಂದ ಬಿಡುಗಡೆಯಾಗುವ ಸಮಯದಲ್ಲಿ ಅವರಿಗೆ ತಾವು ಗಳಿಸಿದ ಸಂಬಳವನ್ನ ನೀಡ್ತಾರೆ. ಇನ್ನು ಜೈಲಿನಲ್ಲಿ ಏನೆಲ್ಲ ನಿಷೇಧವಿದೆ ಅಂದ್ರೆ ಚೂಪಾದ ವಸ್ತುಗಳಾದ ಚಾಕು, ಚೂರಿ, ಫೋರ್ಕ್ಗಳು, ಎಲೆಕ್ಟ್ರಾನಿಕ್ ವಸ್ತುಗಳು, ತಾಂಬಾಕು, ಹಣ, ಬೆಂಕಿ ಪೊಟ್ಟಣ, ಧಾರ್ಮಿಕ ಪುಸ್ತಕಗಳನ್ನು ಸಹ ತೆಗೆದುಕೊಂಡು ಹೋಗುವಂತಿಲ್ಲ. ಆದ್ರೆ ಸಿವಿಲ್ ಕೈದಿಗಳಾದ್ರೆ ಅವರಿಗೆ ಪೆನ್ನು, ಪೇಪರ್, ಪುಸ್ತಕ, ಆಹಾರ, ಬಟ್ಟೆ, ಹಾಸಿಗೆ, ನ್ಯೂಸ್ ಪೇಪರ್ಸ್ಗಳನ್ನ ನೀಡುವ ಅವಕಾಶವಿದೆ. ಇನ್ನು ಜೈಲಾಧಿಕಾರಿಯ ಪರ್ಮಿಷನ್ ಅನ್ನ ಪಡೆದು ಅವರಿಗೆ ಹೊರಗಿನಿಂದ ಆಹಾರವನ್ನು ಸಹ ತರಿಸಿಕೊಂಡು ತಿನ್ನಬಹುದು. ಇನ್ನು ಜೈಲಿನಲ್ಲಿ ಕೈದಿಗಳು ಯಾವ ರೀತಿ ಬಟ್ಟೆ ಧರಿಸಬೇಕು ಅಂದ್ರೆ ಕ್ಲಾಸ್ ಎ ಮತ್ತು ಕ್ಲಾಸ್ ಬಿ ಕೈದಿಗಳಾದ್ರೆ ಅವರದ್ದೇ ಆದ ಬಟ್ಟೆಗಳನ್ನ ಧರಿಸಬಹುದು. ಆದ್ರೆ ಅದರಲ್ಲಿ ಯಾವುದೇ ಪೊಲಿಟಿಕಲ್ ಸಿಂಬಲ್ ಇರುವಂತಿಲ್ಲ.
ಅದಲ್ಲದೆ ಸರ್ಕಾರ ಪ್ರತಿಯೊಬ್ಬ ಕೈದಿಗೂ ಸಹ 2 ಟೋಪಿ, ಲಾಂಗ್ ಸ್ಲೀವ್ ಶರ್ಟ್ಸ್ಗಳು, 2 ಪೈಜಾಮಾ ಹಾಗೂ ಟವಲ್ ಮತ್ತು ಒಳ ಉಡುಪುಗಳನ್ನ ನೀಡಿರುತ್ತೆ. ಇದಲ್ಲದೆ ಒಂದು ಜೊತೆ ದಿಂಬು, ಹಾಸಿಗೆ, ಕನ್ನಡಿ, ಬೆಡ್ಶೀಟ್, ಸೀರೆ, ಜಾಕೆಟ್, ಸೋಪ್ ಎಲ್ಲವನ್ನೂ ಸಹ ಒದಗಿಸಿರ್ತಾರೆ. ಇದಿಷ್ಟು ಪರಪ್ಪನ ಅಗ್ರಹಾರದ ಬಗ್ಗೆ ಮಾಹಿತಿ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.